ಆತ್ಮೀಯರೇ ನಮಸ್ಕಾರ. ಇವತ್ತು ಕಲಬುರಗಿ ಜಿಲ್ಲೆಯ ಕಮಲಾಪುರ ತಾಲೂಕಿನ ರಾಜನಾಳ್ ಗ್ರಾಮದಲ್ಲಿದ್ದೀವಿ. ಇಲ್ಲಿ ವಿಶೇಷ ಏನಂದ್ರೆ ಕೆಂಪು ಬಾಳೆಯನ್ನ ಬೆಳೀತಾರೆ. ಆ ಕೆಂಪು ಬಾಳೆಯ ತೋಟಕ್ಕೆ ನಾವು ಇವತ್ತು ಬಂದಿದ್ದೀವಿ. ಕೆಂಪು ಬಾಳೆಯ ಕುರಿತು ಇತಿಹಾಸ ಎಲ್ಲಿಂದ ಬಂತು, ಹೇಗ್ ಬಂತು, ಹೇಗ್ ಬೆಳೀತಿದ್ದಾರೆ, ಇದ್ರ ವಿಶೇಷತೆ ಏನು ಅನ್ನೋದ್ರ ಬಗ್ಗೆ ನಾವು ತಿಳಿಸ್ಕೊಡ್ತೀವಿ, ಬನ್ನಿ.
ಕಲಬುರಗಿ ನಗರದಿಂದ ಸುಮಾರು ಮೂವತ್ತು ಕಿಲೋಮೀಟರ್ ದೂರದಲ್ಲಿ ಕಮಲಾಪುರ ಪಟ್ಟಣ ಇದೆ. ತಾಲೂಕು ಕೇಂದ್ರವೂ ಆಗಿರುವ ಕಮಲಾಪುರ ಪಟ್ಟಣದ ಮೇಲೆ ಹಾದು ಹೋಗುವ ಹೆದ್ದಾರಿಯಲ್ಲಿ ವ್ಯಾಪಾರಿಗಳು ಕೆಂಪು ಬಾಳೆಹಣ್ಣುಗಳನ್ನ ಮಾರಾಟ ಮಾಡ್ತಾ ಇರ್ತಾರೆ. ಅಂದ ಹಾಗೆ ಈ ಬಾಳೆಹಣ್ಣಿನ ಬೆಲೆ ಡಜನ್ಗೆ ನೂರ ಐವತ್ತರಿಂದ ಎರಡ್ನೂರು ರೂಪಾಯಿ. ಸಾಮಾನ್ಯ ಬಾಳೆಹಣ್ಣುಗಳಿಗೆ ಹೋಲಿಸಿದರೆ ಇದರ ಬೆಲೆ ಸ್ವಲ್ಪ ಜಾಸ್ತಿ. ಇದೇ ಕಾರಣಕ್ಕೆ ಈ ಹಣ್ಣನ್ನ ಶ್ರೀಮಂತರ ಹಣ್ಣು ಅಂತಲೂ ಕೂಡ ಕರೀತಾರೆ. ಸೆಪ್ಟೆಂಬರ್ ನಾಲ್ಕು ಎರಡು ಸಾವಿರದ ಒಂಬತ್ತರಂದು ಕಮಲಾಪುರ ಕೆಂಪು ಬಾಳೆಗೆ ಜಿಐ ಟ್ಯಾಗ್ ಸಿಕ್ಕಿದೆ. ನಂಜನಗೂಡು ರಸಬಾಳೆ, ಮೈಸೂರು ವೀಳ್ಯದೆಲೆ, ಕೊಡಗಿನ ಕಿತ್ತಳೆ ಹಾಗೂ ದೇವನಹಳ್ಳಿ ಚಕೋತ ಹೀಗೆ ರಾಜ್ಯದಲ್ಲಿ ಭೌಗೋಳಿಕವಾಗಿ ಗುರುತಿಸಲ್ಪಡುವ ಕೆಲವೇ ಕೆಲವು ತೋಟಗಾರಿಕೆ ಬೆಳೆಗಳಲ್ಲಿ ಕಮಲಾಪುರದ ಕೆಂಪು ಬಾಳೆ ಕೂಡ ಒಂದು. ಕಮಲಾಪುರ ಸುತ್ತಮುತ್ತಲಿನ ರಾಜನಾಳ ಗ್ರಾಮ, ಓಕಳಿ, ಭೂಯಾರ, ನವನಿಹಾಳ ಸೇರಿದಂತೆ ಬೆರಳೆಣಿಕೆ ಹಳ್ಳಿಗಳಲ್ಲಿ ಮಾತ್ರ ಈ ಹಣ್ಣನ್ನ ಬೆಳೆಯಲಾಗ್ತಾ ಇದೆ. ಇಲ್ಲಿ ಬೆಳೆಯುವ ಕೆಂಪು ಬಾಳೆಗೆ ತನ್ನದೇ ಆದ ವಿಶಿಷ್ಟ ರುಚಿ ಇದೆ. ಇದೇ ಹಣ್ಣನ್ನ ಬೇರೆ ಕಡೆ ಬೆಳೆದ್ರೆ ಇಲ್ಲಿ ಸಿಗುವ ರುಚಿ ಆ ಹಣ್ಣಿನಲ್ಲಿ ಸಿಗೋದಿಲ್ಲ. ಇದಕ್ಕೆ ಪ್ರಮುಖ ಕಾರಣ ಕಮಲಾಪುರದ ಹಾಳುಮಣ್ಣು ಮತ್ತು ಹವಾಗುಣ ಈ ಬೆಳೆಗೆ ಸೂಕ್ತವಾಗಿರುವುದು. ಕಮಲಾಪುರ ಪಟ್ಟಣದ ಸುತ್ತಲೂ ಆವೃತವಾಗಿರುವ ಗುಡ್ಡಗಳ ತಗ್ಗಿನ ಮಧ್ಯದಲ್ಲಿನ ಕಪ್ಪು ಮಣ್ಣಿನ ಭೂಮಿಯಲ್ಲಿ ಕೆಂಪು ಬಾಳೆ ಬೆಳೆಯಲಾಗುತ್ತೆ. ಬಯಲು ಸೀಮೆಯಲ್ಲಿ ಬೀಸುವ ಬಿರುಗಾಳಿಗೆ ಈ ಗುಡ್ಡಗಳೇ ರಕ್ಷಣಾ ಗೋಡೆಯಾಗಿ ನಿಂತಿರುವ ಕಾರಣ ಈ ಜಾಗ ಕೆಂಪು ಬಾಳೆಗೆ ಹೆಚ್ಚು ಸೂಕ್ತವಾಗಿದೆ. ಈ ಹಣ್ಣು ಇಲ್ಲಿಗೆ ಹೇಗೆ ಬಂತು, ಯಾರು ತಂದರು ಎಂಬುದರ ಬಗ್ಗೆ ನಿಖರ ಮಾಹಿತಿ ಸಿಕ್ಕಿಲ್ಲ. ನೂರಾರು ವರ್ಷಗಳಿಂದ ಇಲ್ಲಿ ಕೆಂಪು ಬಾಳೆ ಬೆಳೆದುಕೊಂಡು ಬರಲಾಗ್ತಾ ಇದೆ ಎಂದು ಸ್ಥಳೀಯರು ಹೇಳುತ್ತಾರೆ.
ಮೈಸೂರಿನ ಸಿಎಫ್ಟಿಆರ್ಐ ನಡೆಸಿದ ಪರೀಕ್ಷೆ ಪ್ರಕಾರ ಈ ಹಣ್ಣು ಹೆಚ್ಚಿನ ಪ್ರಮಾಣದ ಕ್ಯಾಲ್ಸಿಯಂ, ಕಬ್ಬಿಣ, ಪೊಟ್ಯಾಷಿಯಂ ಮತ್ತು ನಾರನ್ನು ಹೊಂದಿದೆ. ಜೊತೆಗೆ ವಿಟಮಿನ್ ಸಿ ಮತ್ತು ಬಿ ಸಿಕ್ಸ್ ನೊಂದಿಗೆ ಹೆಚ್ಚಿನ ಕ್ಯಾಲೋರಿ ಮೌಲ್ಯವನ್ನು ಕೂಡ ಹೊಂದಿದೆ. ಮಹಿಳೆಯರಲ್ಲಿ ಕಂಡುಬರುವ ರಕ್ತಹೀನತೆ, ಮಕ್ಕಳಲ್ಲಿ ಕಂಡುಬರುವ ಎಲುಬು ಬೆಳವಣಿಗೆ ಸಮಸ್ಯೆಗೆ ಕಮಲಾಪುರ ಬಾಳೆ ರಾಮಬಾಣವಾಗಿದೆ. ಅಲ್ಲದೆ ನಾರಿನ ಅಂಶ ಈ ಹಣ್ಣಿನಲ್ಲಿ ಹೆಚ್ಚಾಗಿರುವುದರಿಂದ ಇದು ಪಚನಕ್ರಿಯೆಗೆ ಕೂಡ ಪೂರಕವಾಗಿದೆ. ಈ ಕೆಂಪು ಬಾಳೆ ಅಗಿ ನೆಟ್ಟ ಹದಿನೆಂಟು ತಿಂಗಳುಗಳ ನಂತರ ಫಸಲು ಕೊಡುತ್ತೆ. ಒಂದೂವರೆ ಅಡಿ ಗುಣಿ ತೆಗೆದು ಏಳು ಅಡಿ ಅಗಲ ಹಾಗೂ ಏಳು ಅಡಿ ಉದ್ದ ಸಾಲುಗಳಲ್ಲಿ ಅಗಿ ನೆಡಬೇಕು. ಎಕರೆಗೆ ಎಂಟುನೂರ ಎಂಬತ್ತೆಂಟು ಗಿಡಗಳನ್ನು ನೆಡಬಹುದು. ಕೆಂಪು ಬಾಳೆ ಗಿಡ ಹದಿನೈದರಿಂದ ಹದಿನೆಂಟು ಅಡಿ ಎತ್ತರ ಬೆಳೆಯುತ್ತೆ. ಒಂದು ಎಕರೆಗೆ ಹದಿನೈದರಿಂದ ಇಪ್ಪತ್ತು ಟನ್ ಇಳುವರಿ ಸಿಗುತ್ತದೆ.
ಸರ್, ಕೆಂಪು ಬಾಳೆ ಅಂದರೆ ಇದು ಸ್ವೀಟು ಬರುತ್ತೆ ಸರ್. ಇದು ಇದು ಆರೋಗ್ಯಕ್ಕೆ ಒಳ್ಳೆಯದು ಮತ್ತು ಯಾವುದೇ ರೋಗ ಆಗಲಿ ಏನೇ ಆಗಲಿ ಬರೋದಿಲ್ಲ. ಯಾವುದೇ ಗಾಯ ಆದರೂ ಕೂಡ ಇದು ಬಾಳೆಹಣ್ಣು ತಿಂದರೆ ಯಾವುದು ಪ್ರಾಬ್ಲಮ್ ಆಗೋದಿಲ್ಲ ಸರ್. ಇದು
ಎಲ್ಲೆಲ್ಲಿ ಮಾರ್ಕೆಟ್ ಮಾಡ್ತಾರೆ ಸರ್?
ಸರ್ ಇದು ಮಾರ್ಕೆಟ್ ಜಾಸ್ತಿ ಅಂದರೆ ನಮ್ಮ ಕಮಲಾಪುರನಲ್ಲೇ ಮಾರ್ಕೆಟ್ ಸರ್ ಇದು. ಆಮೇಲೆ ಕಮಲಾಪುರನಲ್ಲೇ ಸೆಲ್ ಆಗಲಿಲ್ಲ ಅಂದರೆ gulbarga ಅಷ್ಟೇ ಹೋಗ್ತದೆ
ಈ ಸಾಮಾನ್ಯ ಬಾಳೆಹಣ್ಣಕ್ಕಿಂತ ಈ ಕೆಂಪು ಬಾಳೆ ಏನು ವಿಶೇಷ ಸರ್ ಇದರಲ್ಲಿ ಏನು?
ಸರ್. ವಿಶೇಷ ಅಂದರೆ ಪ್ರೋಟೀನ್ ಸ್ವಲ್ಪ ಜಾಸ್ತಿ ಇದೆ ಸರ್ ಇದರಲ್ಲಿ. ಅದಕ್ಕಾಗಿ ಇದು ಶುಗರು ಕೂಡ ಇದ್ದರೂ ಕೂಡ ಇದು ಬಾಳೆಹಣ್ಣು ತಿಂದರೆ ಏನೂ ತೊಂದರೆ ಇಲ್ಲ ಸರ್.
ಸರ್, ನೀವು ನೀವು ಎಷ್ಟು ಎಕರೆದಲ್ಲಿ ಬೆಳಿತಾ ಇದ್ರಿ ಮತ್ತೆ ಎಷ್ಟು ಗಿಡ ಹಾಕಿದ್ರಿ
ಸರ್, ನಾವು ಈಗ ಮೂರು ಎಕರೆನಲ್ಲಿ ಬೆಳೆದೆವು ಸರ್. ಮೂರು ಸಾವಿರ ಗಿಡಗಳು ಸಸಿ ನೆಟ್ಟಿದ್ವಿ.
ಸರ್? ಈಗ ವ್ಯಾಪಾರ ಎಲ್ಲ ಹೇಗೆ ನಡೀತದೆ
ವ್ಯಾಪಾರ ಚೆನ್ನಾಗಿದೆ ಸರ್ ಕಮಲಾಪುರನಲ್ಲಿ, ಮಾರ್ಕೆಟು ಚೆನ್ನಾಗಿದೆ. ಒಂದು ಗೊನೆಗೆ ಐದುನೂರು, ಆರುನೂರು, ಏಳ್ನೂರು, ಒಂದು ಸಾವಿರ ತನಕ ಹೋಗಿದೆ ಸರ್ ಮಾರ್ಕೆಟ್ನಲ್ಲಿ.
ಸರ್? ಮಾರ್ಕೆಟಲ್ಲಿ ಬೆಲೆ ಹೇಗಿದೆ ಸರ್ ಕೆಂಪು ಬಾಳೆ?
ಸರ್, ಬೆಲೆ ಚೆನ್ನಾಗಿದೆ, ಒಳ್ಳೇದಿದೆ ಸರ್. ಇವಾಗ ಒಂದು ಡಜನ್ಗೆ ಎರಡುನೂರು, ಎರಡುನೂರ ಐವತ್ತು, ಮುನ್ನೂರು ಮಾರ್ಕೆಟ್ ಆಗ್ತಾಯಿದೆ ಸರ್.
ಕೇರಳದಲ್ಲೂ ಬೆಳಿತಾರ ಅಂತಂದ್ರೆ ಅದ್ರ
ಕೇರಳದಲ್ಲೂ ಬೆಳೀತಾರೆ ಸರ್, ಆದರೆ ಸ್ವೀಟ್ ಇಲ್ಲ ಅದು. ಅದು ಇಲ್ಲ ಸರ್, ಅವರು ಮುಂಚೆಗೆ ಎಲ್ಲಿಂದ ತೊಗೊಂಡು ಬೆಳೆದಿದ್ರೆ ಗೊತ್ತಿಲ್ಲ, ಆದ್ರೆ ಅದು ಸ್ವೀಟ್ ಇಲ್ಲ.
ಇಲ್ಲಿದ ತಗೊಂಡೋಗಿ ಬೆಳಿತಾ ಇದ್ದಾರೆ.
ಅದು ಈ ಥರ ಬಾಳೆಹಣ್ಣಿನ ಥರ ಬರಂಗಿಲ್ಲ ಸರ್. ನಾವು ಚ ಟೆಸ್ಟ್ ಮಾಡಿ ಹೋದ್ರು, ಆದರೆ ನಮ್ಗಿಂತ ಇಳುವರಿ ಜಾಸ್ತಿ ಸರ್ ಅದು, ಬಟ್ ಸ್ವೀಟ್ ಇಲ್ಲ ಸರ್ ಅದು.
ಓನ್ಲಿ ಕಮಲಾಪುರ ಸುತ್ತಮುತ್ತ ಮಾತ್ರ ಬೆಳಿತಾರೆ ಸರ್, ಇನ್ನೆಲ್ಲಿ ಬೆಳೆಯಲ್ಲ ಸರ್ ಆಲ್ಮೋಸ್ಟ್?
ಸರ್, ಎಲ್ಲಿ ಬೆಳೆಯಂಗಿಲ್ಲ ಆಲ್ಮೋಸ್ಟ್ ಎಲ್ಲ ಕಮಲಾಪುರ ಸುತ್ತಮುತ್ತ ಸರ್. ಕಮಲಾಪುರ, ಓಕಳಿ, ಕಲ್ಮೂಡು, ವಡಗೇರ, ರಾಜನಾಳ ಅಂದ್ರೆ ಫಸ್ಟ್ ಅಂದ್ರೆ ಫೇಮಸ್ ಅಂದ್ರೆ ನಮ್ಮ ರಾಜನಾಳ ಸರ್. ಕೆಂಪು ಬಾಳೆ ಬೆಳಿಬೇಕಂದ್ರೆ ರಾಜನಾಳ, ಸೆಕೆಂಡ್ ಕಮಲಾಪುರ.
ಸರ್ ನಮಸ್ಕಾರ ರೀ, ನಿಮ್ಮ ಹೆಸರು ಸರ್?
ನಮಸ್ಕಾರ ಸರ್. ನನ್ನ ಹೆಸರು ಮಲ್ಲಣ್ಣದ ಸರ್.
ಮಲ್ಲಣ್ಣ ಅಂತ ಹೇಳ್ರಿ ಸರ್.
ಹಾಂ ಸರ್.
ಸರ್ ಇದು ಯಾವುದು ಹೇಳ್ರಿ ಸರ್, ಬಾಳೆ ಯಾವ್ದು ರೀ ಇದು ರೀ?
ಇದು ಕೆಂಪು ಬಾಳೆಹಣ್ಣು ಸರ್.
ಕೆಂಪು ಬಾಳೆ ರೀ.
ಹಾಂ ಸರ್.
ಹಾಂ
ಇದು ಏನದ ಕಿತ್ತಿ ಇದು ಮ್ಯಾಲಿನ ಕಟಾವು ಮಾಡಿ ಇದು ಹಚ್ಬೇಕು ಸರ್.
ಹೌದಾ ಸರ್. ಮೊದಲು ಹೆಂಗೆ ಇರ್ತೈತೆ ರೀ ಸರ್? ಹಿಂಗೆ ರೀ,
ಹಾಂ, ಮೊದಲು ಭೀ ಇದೇ ಥರ ಗಡ್ಡಿನೇ ಆಗಿರ್ತದೆ ಸರ್ ಅದು.
ಹಿಂಗೆ ರೀ.
ಹಾಂ ಸರ್.
ದೊಡ್ಡ ಗಿಡ ತೆಗೆದ್ಮೇಲೆ ಇದು ಸಣ್ಣ ಗಿಡ ಇರ್ತೈತೆ ರೀ.
ಹಾಂ, ಸಣ್ಣದಿರ್ತದೆ ಸರ್. ಮಗ್ಲಾಗ ಇದು ಮಗ್ಗಲು ಬರ್ತದೆ ಸರ್ ಇದು ಮತ್ತೆ.
ಮ ಮಗ್ಗಲ್ ಪಕ್ಕದಲ್ಲಿ.
ಹಾಂ, ಇದೇ ಮುಂದೆ ನಮಗೆ ಅಗಿ ಮತ್ತೆ ಕೆಲ್ಸಕ್ಕೆ ಬರ್ತದೆ ಸರ್.
ಹಾಂ ರೀ. ಹ್ಞೂ, ಅದನ್ನು ಅಡ್ಡಿ ತೆಗೆದ್ರಿ ಇದು ಬೇರೆ ಮಾಡ್ತೀರಿ.
ಹಾಂ, ಮತ್ತೆ ಬೇರೆ ಹೊಲಕ್ಕೆ ಹಚ್ಬೋದು ರೀ ಸರ್.
ಓಕೆ.
ಹಾಂ ಸರ್.
ಒಂದು ಎಕರೆಗೆ ಎಷ್ಟು ಹಸ್ತ ಹತ್ತೈತೆ ರೀ ಬೀಜ?
ಇದು ಒಂದು ಎಕರೆಗೆ ಒಂದು ಸಾವಿರ ಕೊಂಡ್ರಿ ಸರ್.
ಒಂದು ಎಕರೆಗೆ ಒಂದು ಸಾವಿರ.
ಹಾಂ, ಒಂದು ಸಾವಿರ ಸರ್.
ಇದು ಎಷ್ಟು ತಿಂಗ್ಳಿಗೆ ಕಟಾವು ಬರ್ತೈತೆ ರೀ?
ಇದು ಒಂಬತ್ತು ತಿಂಗಳಿಗೆ ಇತ್ತು ಸರ್ ಇದು.
ಹಾಂ ಹಾಂ ಹಾಂ.
ಅಂದ್ರೆ ಇದು ಒಂದು ವರ್ಷ ಬೇಕು ಸರ್ ಕಟಾವಲಕ್ಕೆ, ಚಾಲು ಆಗ್ಲಕ್ಕೆ.
ಕಟಾವು ಆಗಕ್ಕೆ ಒಂದು ವರ್ಷ ಬೇಕು ರೀ.
ಒಂದು ವರ್ಷ ಬೇಕು ಸರ್.
ಪಕ್ಕದಲ್ಲಿ ಮರಿ ಹೊಡಿತಾವೆ ರೀ?
ಹಾಂ, ಪಕ್ಕದಾಗ ಈಗ ಏನು ಮರಿ ಹೊಡೆದಲ್ಲ ಸರ್ ಇವು, ಇವು ಮರಿ ಹೊಡಿತಾ ಇರ್ತಾವ, ಹಾಗೆ ಅವು ಕಟಾವು ಮಾಡ್ಕೋತ ಹೋಗ್ಬೇಕು ಸರ್.
ಹ್ಞೂ.
ಪಚ್ಚೆ ಬಾಳೆ, ರಸಬಾಳೆ, ಏಲಕ್ಕಿ ಬಾಳೆ ಹೀಗೆ ವಿವಿಧ ಬಾಳೆಹಣ್ಣುಗಳು ದೇಶದ ವಿವಿಧ ಭಾಗಗಳಲ್ಲಿ ಬೆಳೆಯುತ್ತವೆ ಮತ್ತು ವಿವಿಧ ನಗರಗಳ ಮಾರುಕಟ್ಟೆಯಲ್ಲಿ ಮಾರಾಟ ಆಗ್ತವೆ. ಆದರೆ ಕಮಲಾಪುರಕ್ಕೆ ಸೀಮಿತವಾಗಿ ಇಲ್ಲಿ ಮಾತ್ರ ಸಿಗುವ ಈ ಕೆಂಪು ಬಾಳೆಗೆ ಮಾತ್ರ ಸೂಕ್ತ ಮಾರುಕಟ್ಟೆ ವ್ಯವಸ್ಥೆ ಇಲ್ಲ. ಜಿ I tag ಸಿಕ್ಕಿದರೂ ಇಲ್ಲಿನ ರೈತರಿಗೆ ಅದರಿಂದ ಹೆಚ್ಚಿನ ಪ್ರಯೋಜನ ಆಗಿಲ್ಲ. ಹೀಗಾಗಿ ಈ ಅಪರೂಪದ ಹಣ್ಣು ಇಲ್ಲಿಂದಲೂ ಮಾಯವಾಗುವ ಲಕ್ಷಣಗಳು ಕಾಣ್ತಾ ಇದೆ. ಇಲ್ಲಿನ ಜನಪ್ರತಿನಿಧಿಗಳು ಈ ಹಣ್ಣಿಗೆ ಸೂಕ್ತ ಮಾರುಕಟ್ಟೆ ರೂಪಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕಾಗಿದೆ. ನೀವೇನಾದರೂ ಕಮಲಾಪುರ ಪಟ್ಟಣಕ್ಕೆ ಭೇಟಿ ನೀಡಿದರೆ ಕೆಂಪು ಬಾಳೆ ರುಚಿ ಸವಿಯೋದನ್ನ ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಮರೆಯದೆ ಶೇರ್ ಮಾಡಿ.